ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ಧನ್ಯವಾದ ಯಾಕಂದ್ರೆ ಅಲ್ಲಿ ಅವಳು ಗೌರವ

ಸಹಕಾರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮೈಸೂರು ಡಿಸ್ಟ್ರಿಕ್ಟ್ ಕೋಪರೇಟಿವ್ನ ಶಾಖೆಗೆ ಸಂಬಂಧಪಟ್ಟಂತೆ ಇವತ್ತು ನಾಮಪತ್ರ ಸಲ್ಲಿಸಿದ ಕೊನೆ ದಿನ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಿಂದ ಪಕ್ಷದ ಪರವಾಗಿ ಒಂಬತ್ತು ಅಭ್ಯರ್ಥಿ ಅಭ್ಯರ್ಥಿಗಳನ್ನು ನಾವು ಕಣಕ್ಕಿಳಿಸಿದ್ದೀವಿ ನಂಜನಗೂಡು ವಿಧಾನಸಭಾ ಕ್ಷೇತ್ರದಿಂದ ಎಲ್ಲ ಶಾಸಕರು ಮನೆ ಅವರ ಸೂಚನೆ ಮತ್ತು ಮಾಜಿ ಶಾಸಕರಾದ ಕಳ್ಳ ಕೇಶವಮೂರ್ತಿ ಅವರು ಶಾಸಕರಾದಂಥ ದರ್ಶನ್ ಅವರು ಬಂದಿಲ್ಲ ನಮ್ಮ ಇಬ್ಬರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನಮ್ಮ ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ಸೇರಿ ನಂಜಗೂಡು ತಾಲೂಕಿನಿಂದ ಚಿನ್ನಂಬಳ್ಳಿ ರಾಜು ಅವ್ರನ್ನ ಭಾರಿ ಒಮ್ಮತದ ಅಭ್ಯರ್ಥಿಯಾಗಿ ಎಲ್ಲರ ಸಹಕಾರದಿಂದ ಚರ್ಚೆ ಮಾಡಿ ಎಲ್ಲರ ಸಲಹೆ ತಗೊಂಡು ಅಂತಿಮ ಅಭ್ಯರ್ಥಿಯಾಗಿ ಹೋಗಿ ಆಯ್ಕೆ ಮಾಡಿದ್ದಾರೆ ಮತ್ತು ಕೆ ನಗರ ಕ್ಷೇತ್ರದಿಂದನೂ ಕೂಡ ದೊಡ್ಡ ಇವತ್ತು ನಾಮಪತ್ರ ಸಲ್ಲಿಸಿದ್ದಾರೆ ಮತ್ತು ಎಚ್ ಡಿ ಕೋಟೆ ಕ್ಷೇತ್ರದಿಂದ ನಮ್ಮ ಶಾಸಕರಾದಂಥ ಅನಿಲ್ ಶಿವಕುಮಾರ್ ಅವರು ನಾಮಪತ್ರ ಸಲ್ಲಿಸಿದ್ದಾರೆ ನಮ್ಮ ಹುಣ್ಸೂರಿಂದ ಅಮರನಾಥ್ ಅವರು ಪಕ್ಷದ ಪರವಾಗಿ ನಾಮಪತ್ರ ಸಲ್ಲಿಸಿದ್ದಾರೆ ಮೈಸೂರಿಂದ ಕೂಡ ನಮ್ಮ ಪಕ್ಷದ ಪರವಾಗಿ ನಾಮಪತ್ರ ಸಲ್ಲಿಸಿದ್ದಾರೆ ನಮ್ಮ ಎಲ್ಲ ಅಭ್ಯರ್ಥಿಗಳಿಗೆ ಪಕ್ಷದ ಪರವಾಗಿ ಸ್ಪರ್ಧೆ ಮಾಡಿರೋಂಥ ಎಲ್ಲ ಅಭ್ಯರ್ಥಿಗಳಿಗೆ ನಾವು ಜಿಲ್ಲಾ ಕಾಂಗ್ರೆಸ್ನಿಂದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರವಾಗಿ ಮತ್ತು ರಾಜ್ಯದ ಜನತೆಯತ್ತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ ವಿಶೇಷವಾಗಿ ಇವತ್ತು ನಮ್ಮ ನಂಜುಗುಂಡು ವಿಧಾನಸಭಾ ಕ್ಷೇತ್ರದಿಂದ ರಾಜು ಭಾಳಷ್ಟು ಚಿನ್ನಂಬಳ್ಳಿ ರಾಜು ಅವರು ಭಾಳಷ್ಟು ವರ್ಷಗಳಿಂದ ಪಾರ್ಟಿನ ಕೆಲಸ ಮಾಡಿದವರು ಎಲ್ಲ ಸೇರಿ ಅಲ್ಲಿ ಡೆಲಿಗೇಟ್ಸು ಒಟ್ಟು ಎಕ್ಸ್ನರು ಮೂವತ್ತ್ ಮೂರು ಮೂವತ್ತ್ಮೂರು ಒಟ್ಟು ಡೆಲಿಗೇಟಲ್ಲಿ ಇಪ್ಪತ್ತ್ಮೂರು ಸ್ಥಾನಗಳನ್ನ ನಮ್ಮ ಪಕ್ಷ ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಗಳು ಇದ್ದಾರೆ ಅದರಿಂದ ನೂರು ಭಾಗ ಅದರಲ್ಲಿ ಗೆಲುವು ಸಾಧಿಸ್ದಂಗೆ ಇವತ್ತು ನಾವು ಇವತ್ತೇ ಘೋಷಣೆ ಮಾಡ್ತಾ ಇದ್ದೀವಿ ನಂಜನಗೂಡಿನಲ್ಲಿ ನಾವು ಗೆಲುವು ಸಾಧಿಸಿದ್ದೀವಿ ಅದರಿಂದ ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ರಿಗೂ ಅಲ್ಲಿನ ಡೆಲಿಗೇಟ್ಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶಾಸಕರು ಮಾಜಿ ಶಾಸಕರಿಗೆ ನಾನು ವೈಯಕ್ತಿಕವಾಗಿ ಪಕ್ಷದ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ಬಂಧುಗಳೇ ಈ ದಿವಸ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕಿನ ನಿರ್ದೇಶಕರುಗಳಿಗೆ ಇವತ್ತು ಉಮೇದುವಾರಿಕೆ ಪತ್ರ ಮಾಡಲಿಕ್ಕೆ ಇವತ್ತು ಕೊನೆಯ ದಿನ ಹಾಗಾಗಿ ನಮ್ಮ ನಂಜನಗೂಡು ತಾಲೂಕಿನಿಂದ ನಮ್ಮ ಪ್ರತಿನಿಧಿಯಾಗಿ ಶ್ರೀ ಚಿನ್ನಂಬಳ್ಳಿ ರಾಜು ಅವ್ರನ್ನ ನಾವೆಲ್ಲರೂ ಕೂಡ ಕಳೆದ ವಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಮೆಚ್ಚಿನ ನಾಯಕರಾದಂಥ ಸಿದ್ದರಾಮಯ್ಯ ಸಾಹೇಬ ಅವರ ಗೃಹ ಕಚೇರಿ ಕಾವೇರಿಯಲ್ಲಿ ಸನ್ಮಾನ್ಯ ಶಾಸಕರು ಮತ್ತು ವಿಧಾನ ಪರಿಷತ್ತಿನ ಆದಂಥ ಶ್ರೀಯುತ ಡಾಕ್ಟರ್ ಎಸ್ ಯತೀಂದ್ರ ಸಾಹೇಬರು ಹಾಗೂ ಮತ್ತು ನಂದಿನಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣ ಮತ್ತು ಬ್ಲಾಕ್ ಅಧ್ಯಕ್ಷಗಳಾದಂಥ ಶ್ರೀಯುತ ಕುರುಟಿ ಮಹೇಶ್ ಅವರು ಮತ್ತು ಹಾಡ್ಯ ರಂಗಸ್ವಾಮಿಯವರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದಂಥ ಎಸ್ ಸಿ ಬಸವರಾಜರವರು ಮತ್ತು ಎಲ್ಲ ನಮ್ಮ ಡೆಲಿಗೇಟ್ಸು ಇಪ್ಪತ್ತು ಬ್ಯಾಂಕಿನ ಪತ್ತಿನ ಬ್ಯಾಂಕಿನ ಸಹಕಾರ ಸಂಘಗಳನ್ನು ಎಲ್ಲ ಡೆಲಿಗೇಟ್ಸು ಕೂಡ ನಾವು ಅವರ ಸಮ್ಮುಖದಲ್ಲಿ ಚರ್ಚೆಯನ್ನು ಮಾಡಿ ಆ ದಿವಸ ಶ್ರೀಯುತ ರಾಜು ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಎಲ್ಲ ನಾವು ಬೆಂಬಲ ಸೂಚಿಸಿದ್ದಾರೆ ಅಂತ ಆ ಒಂದು ಮಾಹಿತಿ ಟ್ವೆಂಟು ಒನ್ ಕೂತು ಮಾತಾಡಿ ಅವರ ಅಭಿಪ್ರಾಯವನ್ನು ಸಂಗ್ರಹಿಸಿ ನಂತರ ನಿನ್ನೆ ಅಂತಿಮವಾಗಿ ಆ ಗೋಷ್ಠಿಯನ್ನು ಮಾಡಿ ಮತ್ತು ಸಭೆಯನ್ನು ಮಾಡಿ ನಾವು ಇವತ್ತು ನಾಮಪತ್ರವನ್ನು ಮಾಡಲಿಕ್ಕೆ ಶ್ರೀಯುತ ರಾಜು ಅವರ ಪರವಾಗಿ ಅವರ ನಾವು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯವರು ಅವರಿಗೆ ಇಡೀ ನಮ್ಮ ಇಪ್ಪತ್ತು ಡೆಲಿಗೇಷನ್ಗಳು ಕೂಡ ಇವತ್ತು ಅವರೊಟ್ಟಿಗೆ ಬಂದು ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀಯುತ ಡಾಕ್ಟರ್ ಬಿ ಜೆ ವಿಜಯಕುಮಾರ್ ಅವರ ಸಮ್ಮುಖದಲ್ಲಿ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೇವೆ ಹಾಗಾಗಿ ಇಪ್ಪತ್ತಾರನೇ ತಾರೀಕು ಮತದಾನ ಇದೆ ಅಲ್ಲಿವರೆಗೂ ಕೂಡ ಎಲ್ಲ ಡೆಲಿಗೇಷನ್ಗಳು ಕೂಡ ಒಟ್ಟಾಗಿದ್ದು ಆ ಮತದಾನ ಮಾಡಲಿಕ್ಕೆ ತಾವೆಲ್ಲ ಬಂದು ಮತದಾನ ಮಾಡಿ ಅವ್ರನ್ನ ಆಯ್ಕೆ ಮಾಡಿಕೊಳ್ಬೇಕು ಅಂತ ಹೇಳಿ ನಾನು ಎಲ್ಲ ಕಾಂಗ್ರೆಸ್ ಪಕ್ಷದ ವತಿಯಿಂದ ಜಿಲ್ಲಾ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಎಲ್ಲರ ವತಿಯಿಂದ ತಮ್ಮಲ್ಲಿ ಹೃದಯಪೂರ್ವಕವಾಗಿ ವಿನಂತಿ ಮಾಡ್ತಾ ಮಾತು ಸಿದ್ದರಾಮಯ್ಯವರ ಸುಪುತ್ರ ಯಿತೀಂದ್ರ ಸಿದ್ದರಾಮಯ್ಯ ಅವರು ನಂದಿನಗೌಡ ಕ್ಷೇತ್ರದ ದರ್ಶನ್ ಧರ್ಮ ಅವರು ಮಾಜಿ ಶಾಸಕ ಕೆಲ ಅವರು ಮತ್ತು ಬ್ಲಾಕ್ ಅಧ್ಯಕ್ಷರಾದ ಕೆಲಸ ಅವರು ಮತ್ತು ಆರ್ ಕೆಲಸ ಮುಖ್ಯಮಂತ್ರಿಗಳ ಸುಪುತ್ರ ದರ್ಶನ್ ಅವರು ಮಾರ್ಗದರ್ಶನ ಎಲ್ಲರ ಸಹಕಾರ ನಮ್ಮ ನಾಳೆ ನನ್ನ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ ಎಲ್ಲ ಡೆಲಿಗೇಟ್ಗಳು ಸಹಕಾರ ಮೊದಲಿಗೆ ಕೃತಜ್ಞತೆ ಇದೇ ರೀತಿಯಲ್ಲಿ लेकिन ये अध्यक्ष जी के लिए